ಹಾಯ್, ನಮಸ್ಕಾರ, ನನ್ನ ಹೆಸರು ಗುರು. ಇದು ಇವತ್ತಿನ ಚಿಕ್ಕದಾದ ಚೊಕ್ಕದಾದ ವಿಡಿಯೋ. ಈ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಪ್ರಶ್ನೆ ಏನು ಅಂದ್ರೆ, ಒಬ್ಬ ವ್ಯಕ್ತಿ ರಾಜಕಾರಣಿ ಆಗಬೇಕು ಅಂತ ಅಂದಾಗ ಅವರು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಬರಿಬೇಕಾ? ನನಗನ್ಸುತ್ತೆ ಬರಿಬೇಕು ಅಂತ. Because I A S K A S ಅಧಿಕಾರಿ ಆಗಬೇಕು ಅಂದ್ರೆ ಕಷ್ಟಕರವಾದ ಪರೀಕ್ಷೆಯನ್ನು ಅಟೆಂಡ್ ಮಾಡಬೇಕು. ಅದು ಎಷ್ಟು ಕೋಚಿಂಗ್ ಮತ್ತೆ ಟ್ರೈನಿಂಗ್ ಸೆಂಟರ್ಗಳಿವೆ ರೀ, ಅಂಡ್ ಅಲ್ಲಿ ಸಾವಿರಾರು ಜನ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಟ್ರೈನಿಂಗ್ ಪಡಿತಾರೆ. ಆ ತರಬೇತಿಯನ್ನು ಪಡೆದು ಪರೀಕ್ಷೆಗಳನ್ನು ಬರೀತಾರೆ. ಆ ಪರೀಕ್ಷೆಯಲ್ಲಿ ಪಾಸ್ ಆಗೋರು ಕೆಲವು ಜನ, ಆ ಕೆಲವು ಜನಗಳಲ್ಲಿ ಅಧಿಕಾರಿಗಳಾಗೋದು ಇನ್ನೂ ಕೆಲವು ಜನ. ಸೊ ಹೀಗೆ ಇಷ್ಟೊಂದು ಅಗ್ನಿ ಪರೀಕ್ಷೆಯ ಹಲವಾರು ಹಂತಗಳನ್ನು ಕ್ರಾಸ್ ಮಾಡಿದಾಗ ಒಬ್ಬ ವ್ಯಕ್ತಿ, ಒಬ್ಬ ಬುದ್ಧಿಜೀವಿ I A S ಅಥವಾ ಕೆ ಎ ಎಸ್ ಅಧಿಕಾರಿ ಆಗ್ತಾರೆ. ಅಂಡ್ ಈ ಅಧಿಕಾರಿ ಡೈರೆಕ್ಟ್ ಆಗಿ ರಾಜಕಾರಣಿಗಳ ಕೈಯಲ್ಲಿ ಕೆಲಸ ಮಾಡ್ತಾರೆ. ಸೊ ಇಂತಹ ಬುದ್ಧಿಜೀವಿಗಳನ್ನ ಹ್ಯಾಂಡಲ್ ಮಾಡೋ ಪೊಲಿಟಿಷಿಯನ್ಸ್ಗಳು ಇನ್ನೆಷ್ಟು ಬುದ್ಧಿಜೀವಿಗಳಾಗಿರ್ಬೇಡ, ಅವರೆಂತೆಂತಹ ಪರೀಕ್ಷೆಗಳನ್ನ ಬರೀಬೇಕಾಗಿತ್ತು. ಬಟ್ ಏನ್ ಮಾಡ್ತೀರಿಪ್ಪ, ನಮ್ಮ ಪ್ರಜಾಪ್ರಭುತ್ವದಾಗ ಪೊಲಿಟಿಷಿಯನ್ ಆಗಾಕ ಯಾವ್ದು ಕಾಂಪಿಟೇಟಿವ್ ಪರೀಕ್ಷೆಗಳು ಇಲ್ಲ ಸಾವ್ಕಾರ. ಮೇ ಬಿ ಇಂಡೈರೆಕ್ಟ್ ಆಗಿ ಹೇಳಕತ್ತಾರ ಅನಿಸ್ತೈತಿ, I A S K S ಆ ಕಷ್ಟ ಬುದ್ಧಿ ಬೇಕಾ, ಪೊಲಿಟಿಷಿಯನ್ಸ್ ಆಗಿ ನಡೀತೈತೆ ಅಂತ ಹೇಳಿ ಮೇ ಬಿ. ಬಟ್ ಎನಿವೇಸ್, ನನಗನ್ಸಿದ್ ಕೇಳಕತ್ತೀನಿ ನಿಮಗೆ, ಇವ್ರಿಗೂ ಪರೀಕ್ಷೆಗಳು ಇರಬೇಕಾಗಿತ್ತ? What you think?